ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಸಾಕ್ಷ್ಯ ನಾಶಕ್ಕೆ ಡಿ ಗ್ಯಾಂಗ್ ಹಣ ಬಳಕೆ ಆರೋಪ. ಸೀಜ್ ಮಾಡಿದ್ದ ಹಣ ವಾಪಸ್ ನೀಡುವಂತೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ನಟ ದರ್ಶನ್ ಹಾಗೂ ಪ್ರದೋಷ್ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆರೋಪಿ ನಟ ದರ್ಶನ್ ಪ್ರದೋಷ್ ಮನೆಯಲ್ಲಿ ಹಣ ಸೀಜ್ ಆಗಿತ್ತು. ತನಿಖೆ ವೇಳೆ 40 ಲಕ್ಷ ಹಣ ಸೀಜ್ ಮಾಡಿದ್ರು ಪೊಲೀಸರು. ಸೀಜ್ ಮಾಡಿದ್ದ ಅಷ್ಟು ಹಣ ವಾಪಸ್ ನೀಡಲು ಈಗ ಮನವಿಯನ್ನ ಮಾಡಿದ್ದಾರೆ. ನಟ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾಗಿದ್ದು, ಸಾಕ್ಷ್ಯ ನಾಶಕ್ಕೆ ಡಿ ಗ್ಯಾಂಗ್ ಹಣ ಬಳಕೆ ಆರೋಪ ಅನ್ನೋ ಒಂದು ಆರೋಪ ಕೇಳಿ ಬಂದಿತ್ತು. ಸೀಜ್ ಮಾಡಿದ್ದ ಹಣವನ್ನ ಈಗ ವಾಪಸ್ ನೀಡುವಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಟ ದರ್ಶನ್ ಹಾಗೂ ಪ್ರದೋಷ್ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆರೋಪಿ ನಟ ದರ್ಶನ್ ಮತ್ತು ಪ್ರದೋಷ್ ಮನೆಯಲ್ಲಿ ಹಣ ಸೀಜ್ ಮಾಡಲಾಗಿತ್ತು. ತನಿಖೆ ವೇಳೆ 40 ಲಕ್ಷ ಹಣವನ್ನ ಪೊಲೀಸರು ಸೀಜ್ ಮಾಡಿದ್ರು. ಸೀಜ್ ಮಾಡಿದ್ದಂತಹ ಹಣವನ್ನ ವಾಪಸ್ ನೀಡಲು ಈಗ ಆರೋಪಿಗಳು ಮನವಿಯನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಡೆದಂತಹ ಆ ದಿನಗಳು ಏನಿತ್ತು, ಜೂನ್ 11, 10ರಲ್ಲಿ ಈ ಒಂದು ಘಟನೆ ನಡೆದಿರುತ್ತೆ. ಈ ನಡೆದಂತಹ ಘಟನೆಯಲ್ಲಿ ಸಾಕ್ಷ್ಯ ನಾಶಕ್ಕೆ ದರ್ಶನ್ ಮತ್ತು ಪ್ರದೋಷ್ ಆರೋಪಿಗಳಿಗೆ, ಸಹ ಆರೋಪಿಗಳಿಗೆ ಹಣವನ್ನ ಕೊಟ್ಟಿದ್ರು, ಸಾಕ್ಷ್ಯ ನಾಶಕ್ಕೆ ಹಣವನ್ನ ನೀಡಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ನಂತರ ಆ ಒಂದು ತನಿಖೆಯನ್ನ ಕೈಗೊಂಡಂತಹ ಪೊಲೀಸರು ದರ್ಶನ್ ಹಾಗೆ ಪ್ರದೋಷ್ ಅವರ ಮನೆಯಲ್ಲಿ ತನಿಖೆಯನ್ನ ನಡೆಸ್ತಾರೆ, ಮಹಜರನ್ನ ಮಾಡ್ತಾರೆ. ತನಿಖೆಯನ್ನ ನಡೆಸುವ ವೇಳೆಯಲ್ಲಿ ದರ್ಶನ್ ಮನೆಯಲ್ಲಿ 40 ಲಕ್ಷ ಹಣ ಸಿಕ್ಕಿರುತ್ತೆ. ಈ ಹಣವನ್ನ ವಾಪಸ್ ನೀಡಿ ಅಂತ ಸೆಷನ್ ಕೋರ್ಟ್ಗೆ ಈಗ ದರ್ಶನ್ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದು ಪ್ರೊಡ್ಯೂಸರ್ ಕೊಟ್ಟಿರುವಂತಹ ಹಣ, ಸಿನಿಮಾಗೆ ಕೊಟ್ಟಿರುವಂತಹ ಹಣ, ನಾನು ಅದು ನನಗೆ ವಾಪಸ್ ಕೊಡಿ, ನನ್ನ ಮನೆಯಿಂದ ತೆಗೆದುಕೊಂಡು ಹೋದಂತಹ ಅಷ್ಟೂ ಹಣವನ್ನ ವಾಪಸ್ ನೀಡಿ ಅಂತ ದರ್ಶನ್ ಹಾಗೆ ಪ್ರದೋಷ್ ಇಬ್ಬರೂ ಕೂಡ ಒಂದು ಸೆಷನ್ ಕೋರ್ಟ್ಗೆ ಮನವಿಯನ್ನ ಸಲ್ಲಿಕೆ ಮಾಡಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ವರದಿಗಾರ ಚಂದ್ರು. ಚಂದ್ರು, ಏನಿದೆ ಅಪ್ಡೇಟ್?
ಗಂಗಾ, ಏನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ವಿಚಾರದಲ್ಲಿ ಏನು ನ್ಯಾಯಾಂಗ ಬಂಧನಕ್ಕೆ ನಟ ದರ್ಶನವನ್ನ ತೆಗೆದುಕೊಂಡ ಸಂದರ್ಭದಲ್ಲಿ ಸ್ಪಾಟ್ ಮಾಜರನ್ನ ಸ್ಥಳದ ಮಾಜರನ್ನ ಮಾಡ್ತಕ್ಕಂತ ಸಂದರ್ಭದಲ್ಲಿ ನಟ ದರ್ಶನ್ ರವರ ಮನೆ ಮತ್ತೆ ಪ್ರದೂಷ್ ರವರ ಮನೆಯಲ್ಲಿ ಒಂದಷ್ಟು ಆ ದುಡ್ಡು ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಆ ದುಡ್ಡನ್ನ ಸಿಕ್ಕಿದಂತ ಸಂದರ್ಭದಲ್ಲಿ ಈಗಾಗಲೇ ಆ ಒಂದು ದುಡ್ಡು ನಾನು ಏನು ಚಿತ್ರರಂಗದಲ್ಲಿ ನಾನು ಚಲನಚಿತ್ರ ನಟನೆಯನ್ನ ಮಾಡ್ತಿರ್ತೇನೆ. ಆ ಒಂದು ಸಂದರ್ಭದಲ್ಲಿ ನನಗೆ ಏನು ಪ್ರೊಡ್ಯೂಸರ್ ನೀಡಿರ್ತಕ್ಕಂಥ ಹಣ ನನಗೆ ಆ ಒಂದು ವಿಚಾರ ಸಂಬಂಧಪಟ್ಟಾಗೆ ಆ ಹಣವನ್ನು ನನಗೆ ವಾಪಸ್ ನೀಡಿ ಅಂತ ಹೇಳಿ ನಟ ಚಲನಚಿತ್ರ ನಟ ದರ್ಶನ್ ರವರು ಮತ್ತೆ ಪ್ರದೂಷ್ ರವರು ಈಗ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಗಂಗಾ,
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ನಾಶಕ್ಕೆ ಡಿ ಗ್ಯಾಂಗ್ ಹಣ ಬಳಕೆ ಆರೋಪ ಕೇಳಿ ಬಂದಿತ್ತು. ಸೀಜ್ ಮಾಡಿದ್ದ ಹಣವನ್ನ ವಾಪಸ್ ನೀಡುವಂತೆ ಈಗ ನಟ ದರ್ಶನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಟ ಆರೋಪಿ ದರ್ಶನ್ ಹಾಗೂ ಪ್ರದೂಷ್ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರಿನ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು, ಆರೋಪಿ ನಟ ದರ್ಶನ್ ಮತ್ತು ಪ್ರದೂಷ್ ಮನೆಯಲ್ಲಿ ಹಣ ಸೀಜ್ ಮಾಡಲಾಗಿತ್ತು. ಪೊಲೀಸರು ಈ ಒಂದು ಸ್ಥಳ ಮಹಜರನ್ನ ನಡೆಸಿದಂತಹ ವೇಳೆಯಲ್ಲಿ, ತನಿಖೆ ವೇಳೆಯಲ್ಲಿ ದರ್ಶನ್ ಹಾಗೂ ಪ್ರದೂಷ್ ಇಬ್ಬರೂ ಮನೆಯಲ್ಲೂ ಕೂಡ ಹಣವನ್ನ ಪಡೆದುಕೊಳ್ಳಲಾಗಿತ್ತು, ಸೀಜ್ ಮಾಡಲಾಗಿತ್ತು. ಪೊಲೀಸರು 40 ಲಕ್ಷ ಹಣವನ್ನ ಸೀಜ್ ಮಾಡಿದ್ರು. ಸೀಜ್ ಮಾಡಿದಂತಹ ಅಷ್ಟೂ ಹಣವನ್ನ ವಾಪಸ್ ನೀಡುವಂತೆ ಈಗ ಮನವಿಯನ್ನ ಮಾಡಿದ್ದಾರೆ.